ಒಂದು ಹತ್ತು ವರ್ಷದಿಂದ ಮಾಡ್ತಾಯಿದ್ದೀವಿ ಸಾವೇ ನಾವೇ. ಈ ಅಮ್ಮಂದು ಗ್ರಾಮದಲ್ಲಿ ಎಲ್ಲ ನಮಗೆ ಆಗ ತೋರಿಸ್ಕೊಟ್ಟಿರೋದು ಅಮ್ಮಂದು ವಾಡಿಕೆ. ಇಲ್ಲಿಗೆ ನಾವು ಬಣ್ಣ ಹಚ್ಚಿ ಇಲ್ಲಿಗೆ ಬನ್ನು ಅಂದರೆ ಅಮ್ಮಂದು ಆಡೋಕ್ಕೆ ಸರ್ ನಮಗೇನು ಒಂದು ರಾಮೆನೂ ಏನು ಅನ್ನೋಗಲ್ಲ, ಒಂದು ಎಳ್ಳಷ್ಟು ನಮಗೆ ಮೈ ಏನೂ ಇಲ್ಲ. ಮೂರು ದಿನ ನಮ್ಮದು ಪ್ರೋಗ್ರಾಮ್ ಸರ್, ಹುಲಿ ವೇಷದ್ದು ಮತ್ತು ಮಾರಿ ಮತ್ತು ಇನ್ನೂ ಈ ಥರ ಮಾಡ್ತೀವಿ. ಒಂದು ಚೂರು ಅಮ್ಮನ ಗ್ರಾಮದಲ್ಲಿ ಇದ್ದಾಳೆ ಅನ್ನೋಕ್ಕೆ ನಾವೇ ಸಕ್ಸಸ್ ಸರ್.
ಕುಸ್ತಿ ವಿಚಾರ
ಉದಾಹರಣೆಗೆ ಭಾರಿ ಅಮ್ಮ ನಾವೆಲ್ಲಿದ್ದು ಇದ್ದಾಳೋ ಅನ್ಬೇಕಂದ್ರೆ ಅಮ್ಮ ಒಂದು ವಾರಕ್ಕೆ ಮುಂಚೆನೇ ಬಂದ್ಬಿಟ್ಟಿರ್ತಾರೆ ಅಲ್ಲಿಗೆ. ಈ ಮರ ಬರ್ತಾವ ಅಂತಂದಿಟ್ಗೆ ಅಮ್ಮ ಒಂದು ವಾರಕ್ಕೆ ಬಂದ್ಬಿಟ್ಟಿರ್ತಾರೆ.
ಇದು ಹುಲಿ ವೇಷದಲ್ಲಿ ಎಷ್ಟು ಜನ ಪಾಲ್ಗೊಳ್ತಾರೆ?
ಹುಲಿ ವೇಷದಲ್ಲಿ ಇಬ್ಬರು ಹುಲಿ, ಒಂದು ಕಾಡು ಕುರುಬ, ಒಬ್ಬರು ಪಾಳ್ಯಗಿರಿ, ಐದು ಜನ ಒಟ್ಟು ಸೇರ್ಕೋತೀವಿ. ಒಬ್ರಿಗೂ ಇವತ್ತವರೆಗೂ ಏನೂ ಆಗಿಲ್ಲ. ಒಂದು ಎಲ್ಲಿ ಎಷ್ಟು ಮಾಡಿದ್ರು ನಮಗೆ ಸಾಲದು ಅನ್ನಿಸ್ತದೆ. ಆ ಅಮ್ಮ ಅಷ್ಟು ನಮಗೆ ಎನರ್ಜಿಕ್ಕಾಗಿ ಆ ತಾಯಿನೇ ನಮ್ಮ ಮೇಲೆ ಮೈ ದುಂಬ್ತಾಳೆ ಅನ್ಬೋದು. ಅದನ್ನು ನಾವು ಹೇಳ್ಕೊಳಕ್ಕಾಗಲ್ಲ, ಅಷ್ಟು ನಮಗೆ ಇದಾಗುತ್ತೆ.
ನೀವು ವಂಶ ಪರಂಪರೆ ಮಾಡ್ಕೊಂಡು
ಒಂದ್ಸ ಪರಂಪರೆ ಇಲ್ಲ, ನನಗೆ ಮಾತ್ರ ನನಗೆ ಒಂದ್ಸ ಈಗ ನನ್ನ ಇದಕ್ಕೆ ಕೊಟ್ಟಿರೋದು, ನನ್ನ ಇದಕ್ಕೆ ಸೇರಿಸ್ಕೊಂಡ್ರು. ನಾನು ಒಂದು ಹತ್ತು ವರ್ಷದಿಂದ ಮಾಡ್ತಾಯಿದ್ದೀನಿ. ಇವತ್ತು ಐವತ್ತಾರು ವರ್ಷ ನಮಗೆ.
ಮೊದಲೆಲ್ಲ ಬೇರೆ ಬೇರೆಯವ್ರು ಮಾಡ್ತಾಯಿದ್ರು.
ಬೇರೆ ಬೇರೆಯವ್ರು ಮಾಡ್ತಿದ್ರು, ತುಂಬ ಹಳಬ್ರು ತೀರೋಗಿದ್ದಾರೆ. ಅದರಲ್ಲಿ ನಾನು ಮಾಡ್ತಾಯಿದ್ದೀನಿ. ಈಗ ನನಗೂ ಐವತ್ತಾರು ವರ್ಷ ಆಯಿತು ಸರ್. ಅದನ್ನು ನಮಗೆ ಇವತ್ತವರೆಗೂ ಏನಿಲ್ಲ ಸರ್. ಮೂರು ದಿನ ಹಾಗೆ ಮಾಡ್ತೀವಿ, ಏನಿಲ್ಲದೆ ಇದ್ದರೂ ಪರವಾಗಿಲ್ಲ.
ಹುಲಿ ಥರ ಬಣ್ಣ ಬಳ್ಕೋತಾರೆ.
ಹುಲಿ ಸೇಮ್ ಹುಲಿ ಥರನೇ ಇರ್ತೀವಿ. ನೋಡ್ಬೇಕು ನೀವು, ಅವತ್ತೊಂದು ದಿನಕ್ಕೆ ಬನ್ನಿ, ನಾವು ಸ್ಟೇಟ್ಮೆಂಟ್ ಕೊಡ್ತೀವಿ. ಈಗಲೂ ಆ ಈ ಗ್ರಾಮದಲ್ಲಿ ಅಮ್ಮ ನೆಲ್ಗೂಡವಳೆ ಅಂದರೆ ಆ ಎತ್ತಪ್ಪ, ಹುಲಿಯಮ್ಮ, ಚಿಕ್ಕಮ್ಮ, ಚಾಮುಂಡೇಶ್ವರಿ ಎಲ್ಲ ಥರದಲ್ಲೂ ಅಮ್ಮದಿರು ಎಲ್ಲ ಬಂದು ತಳುಡ್ಬಿಡ್ತಾರೆ ಸರ್. ಇಲ್ಲಿ ಬಸವಲಿಂಗು ಅಂತ ಸರ್.
ಬಸ್.